Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್. ಅದರಲ್ಲೂ ನಾವು ಹೆಣ್ಮಕ್ಳಿಗೆ ಫಸ್ಟ್ ಮೇಶೋ ಅಂದ ತಕ್ಷಣ ಮೇಶೋ ಯಾರು ಹಾಕಿರ್ತಾರೆ ಹೈಲೈಟು ಇಲ್ಲಾಂದ್ರೆ ತಮ್ಲೈನು ಅದು ಪಟ್ಟ ಅಂತ ಕ್ಲಿಕ್ ಮಾಡಿ ನೋಡೋದ್ರಲ್ಲಿ ನಾನು ಒಬ್ಳು. ಅದಕ್ಕೋಸ್ಕರ ನಿಮಗೂ ಕೂಡ ಮೆಶೋಲಿ ಒಂದು ಎಲ್ರಿಗೂ ಇಷ್ಟ ಆಗುವಂತಹ ಮೆಶೋ ಪ್ರಾಡಕ್ಟ್ನ ನಿಮ್ಮ ಜೊತೆ ತೊಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ. ಅದರಲ್ಲೂ ನಮ್ಮ ಹೆಣ್ಮಕ್ಳಿಗಂತೂ ಇದನ್ನ ತೋರಿಸ್ತಿದ್ದಂಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ, ಹಂಗೆ ಯೂಟ್ಯೂಬ್ ನೋಡ್ಬೇಕಾದಾಗೆಲ್ಲ ನೋಡ್ತಾ ಇರ್ತೀನಿ. ಮೇಶೋ ಅಂತ ಬರ್ತೀನಿ, ಪಟ್ಟಂತ ಕ್ಲಿಕ್ ಮಾಡಿ ಅವ್ರ ವಿಡಿಯೋ ಏನಿದೆ ಅಂತ ನೋಡೋವರೆಗೂ ಸಮಾಧಾನ ಇರಲ್ಲ. ಹಾಗೆ ನಿಮಗೂ ಕೂಡ ಯೂಸ್ ಆಗುತ್ತೆ ಅನ್ಕೊಂಡು ನಾನು ಕೂಡ ಒಂದು ಮೆಶೋಲಿ ಒಂದು ಪ್ರಾಡಕ್ಟ್ಗಳನ್ನ ತರಿಸಿದ್ದೀನಿ. ಪ್ರಾಡಕ್ಟ್ ಅಂದರೆ ಡ್ರೆಸ್ನ ತರಿಸಿದ್ದೀನಿ. ನೋಡ್ತಾ ಇರ್ಬೋದು, 3 piece set, top, pant, veil, 3 set ಬರುವಂಥದ್ದು, 3 ಪೀಸ್ ಬರುವಂಥ ಸೆಟ್ನ ತರಿಸಿದ್ದೀನಿ. 2 3 ಪೀಸ್ ಬರುವಂಥದ್ದು, ಒಂದು 2 ಪೀಸ್ ಬರುವಂಥದ್ದು. ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ನೀವು ನಿಜವಾಗ್ಲೂ ಹೇಳ್ತೀನಿ, ನೀವು ಹೊರಗಡೆ ಎಲ್ಲರೂ ಶಾಪಲ್ಲಿ ಏನಾದ್ರು ತಗೊಂಡ್ರೆ ನೀವೇ ಗೆಸ್ ಮಾಡ್ಕೊಳ್ಳಿ ಎಷ್ಟು ಕೊಡ್ಬೋದು ಅಂತ ಹೇಳಿ, ನೀವೇ ಅರ್ಥ ಮಾಡ್ಕೊಳ್ಳಿ. ಹೊರಗಡೆ ಹೋಗಿ ವಿಚಾರಿಸು ಕೂಡ ನೋಡಿದ್ದೀನಿ ನಾನು ಎಷ್ಟು ಕೊಡ್ತಾರೆ ಏನು ಅಂತ ಹೇಳಿ. ಬಟ್ ಎಷ್ಟು ಚೀಪಾಗಿ ಸಿಕ್ತು ಅಂದರೆ ನಂಬ್ತೀರ ನೀವು, 300 ರೂಪಾಯಿ ಒಳಗಡೆ ಸಿಕ್ಕಿರುವಂತಹ ಡ್ರೆಸ್ ಅಂತಲೇ ಹೇಳ್ಬೋದು. ಇದೇ ಥರ ಟಾಪ್ನ ತಗೊಂಡಿದ್ದೆ, 900 ರೂಪಾಯಿ ಕೊಟ್ಟು ಬರೀ ಈ ಟಾಪ್ನ ತಗೊಂಡಿದ್ದೆ. ಇದೇ ಥರದ್ದು ವಿತ್ ಲೈನಿಂಗ್ ಇತ್ತು ಅಷ್ಟೇ. ಅದು 900 ರೂಪಾಯಿ ಬರೀ ಸಿಂಗಲ್ ಟಾಪು. ಬಟ್ ಇದು 3 ಪೀಸ್ ಬಂದಿದೆ. ಪ್ಯಾಂಟ್ ಹೆಂಗಿದೆ ಗೊತ್ತಾ, ಫುಲ್ ಡೀಟೇಲ್ ಆಗಿ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತೇಳಿ. ಸಖತ್ತಾಗಿದೆ, ಮಸ್ತಾಗಿದೆ. ಬನ್ನಿ ಹೇಗಿದೆ ಏನು ಅಂತೇಳಿ ನಾನು ನಿಮ್ಮ ಜೊತೆ ಹಾಕೊಂಡು ಕೂಡ ತೋರಿಸ್ತೀನಿ. ಸ್ವಲ್ಪ ನಾನು XXL book ಮಾಡ್ಕೊಂಡಿದ್ದೆ. ನನಗೆ ಬೇಕಾಗಿರೋದು ಡಬಲ್ಸ್ಗಳು. ಅದೇ ಒಂದೊಂದು ಪ್ರಾಡಕ್ಟ್ ಒಂದೊಂದು ಬ್ರ್ಯಾಂಡ್ ಮೇಲೆ ಡಿಫ್ರೆನ್ಸ್ ಆಗುತ್ತೆ ಅಷ್ಟೇ. ಒಂದೊಂದು XL ಆಗುತ್ತೆ, ಒಂದೊಂದು ಎಮ್ ಅಂತೂ ಆಗಲ್ಲ, ಎಕ್ಸ್ ಆಗುತ್ತೆ, XL ಆಗುತ್ತೆ, XXL ಅಂತೂ ಆಗುತ್ತೆ ಅಷ್ಟೇ. ಇವಾಗ ಇದನ್ನ XXL book ಮಾಡಿದ್ನಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ನಾನಂತೂ ವರ್ಕ್ ಹೋಗೋದ್ರಿಂದ ಭಾನುವಾರ ಒಂದೇ ದಿನ ಫ್ರೀ ಸಿಗೋದು. ಹಾಗಾಗಿ ಸ್ಟಿಚಿಂಗ್ ಕೊಟ್ಟು ಮಾಡಿಸೋಷ್ಟು ಟೈಮ್ ಇಲ್ಲ. ಹಾಗಾಗಿ ನಿಮ್ಮ ಜೊತೆ ಫಸ್ಟ್ ಶೇರ್ ಮಾಡ್ಕೊತೀನಿ. ನಿಮ್ಗೆ ಬೇಕಂದ್ರೆ ನಿಮ್ಮ ಬಾಡಿ ತಕ್ಕನಾಗೆ ನೀವು ಸ್ಟಿಚ್ನ ಇಟ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫಸ್ಟ್ ಇದನ್ನ ಹಾಕೊಂಡು ಬಂದು ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಫಸ್ಟ್ ಹಾಗೆ ಸಿಂಗಲ್ ಆಗಿ ತೋರಿಸ್ತೀನಿ, ನೋಡ್ಬೋದು. ಫಸ್ಟ್ ಬಂದು ಈ ಪೀಸು ನೋಡಿ, ಲೆಂತ್ ನೋಡಿ ಎಲ್ಲಿವರೆಗೂ ಬರ್ತಾ ಇದೆ. ಲೆಂತ್ ಬರ್ತಾ ಇದೆಯಾ, ಕಾಣಿಸ್ತಿದ್ಯಾ? ಲೆಂತ್ ನೋಡಿ ಎಷ್ಟು ಇದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಎಂಬ್ರಾಯ್ಡ್ರಿ ನೋಡಿ, ಎಂಬ್ರಾಯ್ಡ್ರಿ ನೋಡಿ ಎಷ್ಟು ಚೆನ್ನಾಗಿದೆ. ಎಂಬ್ರಾಯ್ಡ್ರಿ ನೋಡಿ ಎಷ್ಟು ಸಕ್ಕತ್ತಾಗಿ ಕಾಣಿಸುತ್ತೆ ಅಂದರೆ ಫುಲ್ಲು ಕೈಗೂ ಕೂಡ ಅಷ್ಟೇ 3/4 ಸ್ಲೀವ್ ಕೊಟ್ಟಿದ್ದಾರೆ. 3/4 ಅಂದರೆ ಮಾಮೂಲಿ ಇಷ್ಟೇ ಬರುತ್ತೆ ಸ್ಲೀವು. ಇದು ಎಂಬ್ರಾಯ್ಡ್ರಿ ನೋಡಿ, ಎಂಬ್ರಾಯ್ಡ್ರಿ ಅಂತ ನೋಡಿ, ಇದು ಸ್ಟೋನ್ ಹಾಕಿರೋದು, ಸಾರಿ ಸ್ಟೋನ್ ಅಂದರೆ ಮಣಿಗಳನ್ನ ಹಾಕಿರೋದು ಇದೆಲ್ಲ ನೋಡಿ. ಹತ್ರದಿಂದ ನಿಮ್ಗೆ ಆಮೇಲೆ ತೋರಿಸ್ತೀನಿ ನಾನು. ಇವಾಗ ಇದು ಈ ಥರ ಇರುವಂಥದ್ದು, ಇಲ್ಲಿ ಡಿಸೈನ್ ಬಂದಿರುವಂಥದ್ದು. ಮಿನಿಮಮ್ ಅಂದ್ರೂ ನೀವು ಶಾಪಲ್ಲಿ ಹೋಗಿ ಕೇಳಿ, ಮಿನಿಮಮ್ ಅಂದ್ರೂ 800 ರೂಪಾಯಿಂದ 900 ರೂಪಾಯಿ ಸೇಲ್ ಮಾಡ್ತಾರೆ. ನಾನು ನಿಯರ್ ಬಗ್ಲುಗುಂಟೆ ಕೇಳಿದ್ದೀನಿ ಇದನ್ನ ಈ ಥರನೇ, ಬಟ್ ಆದರೆ ಕಲರ್ಸ್ ಚೇಂಜ್ ಇರುತ್ತೆ. ನಿಮ್ಗೆ ಮೆಶಲ್ಲಿ ಕಲರ್ಸು ಕೂಡ ಇದೆ. ಇದು ನಿಮಗೆ ಬರೀ 292 ರೂಪಾಯಿಗೆ ಸಿಕ್ಕಿರುವಂಥದ್ದು ನನಗೆ. ಇವಾಗಲೂ ಆಫರ್ ನಡೀತಾ ಇದೆ. ಇದು ಬರೀ 292. ಕಲರ್ಸ್ ಇದ್ದಾವೆ, ಯಾವ ಕಲರ್ ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡ್ಬೋದು. ನಾನು ಇಲ್ಲಿ ತೋರಿಸೋ ಪ್ರಾಡಕ್ಟ್ ಎಲ್ಲನೂ ಕೂಡ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ, ನೀವು ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಬಟ್ಟೆ ಕ್ವಾಲಿಟಿ ಅಂತೂ ಮಸ್ತಾಗಿದೆ. ನನ್ನ ತಂಗಿನೂ ಕೂಡ ಈ ಥರ ತಗೋಬೇಕು ಅಂತ ಹೇಳಿ ಅವಳಿಗೊಂದು ಬುಕ್ ಮಾಡಬೇಕು. ಸಖತ್ತಾಗಿದೆ ಕ್ವಾಲಿಟಿ. ಪ್ಯಾಂಟ್ ತೋರಿಸ್ತೀನಿ ಇವಾಗ. ಈ ಕೆಳಗಡೆ ಬಾಟಮಲ್ಲಿ ಏನು ಬಂದಿಲ್ಲ, ಬರೀ ಇಲ್ಲಿ ಸ್ಲೀವ್ ಬಂದಿದೆ. ಇಷ್ಟೇ ಸಾಕು, ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಕಾಣಿಸುತ್ತೆ. ಇದ್ರ ಮೇಲೆ ಒಂದು ಕ್ಲೀನಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡು ಹಾಗೆ ಒಂದು ಕ್ಲೀನಾಗಿ ಒಂದು ಸ್ವಲ್ಪ ರೆಡಿ ಆಗ್ಬಿಟ್ಟು ಹೋದ್ರೆ ಯಾವ ಫಂಕ್ಷನ್ ಕೂಡ ಅಟೆಂಡ್ ಮಾಡ್ಬೋದು, ಆ ಥರ ಇದೆ ಈ ಡ್ರೆಸ್ಸು. ಹಾಗೆ ನೋಡಿ ಪ್ಯಾಂಟು ಅಷ್ಟೇ ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಷ್ಟು ತಿಕ್ಕಾಗಿರ್ಬೋದು, ಯಾವ ಥರ ಇದೆ ಅಂತ. ಎಷ್ಟು ಎಲಾಸ್ಟಿಕ್ ನೋಡಿ ಎಷ್ಟು ಉಗ್ಲ ಇದೆ ಅಂತ, ಸಕ್ಕತ್ತಾಗಿದೆ. ಜೋಬು ಕೂಡ ಕೊಟ್ಟವ್ರೆ, ಏನಾದ್ರು ಮಡಿಕೋಬೇಕು ಅಂದ್ರೆ, ಇಲ್ಲಾಂದ್ರೆ ಮೊಬೈಲ್ ಗಿಬೈಲ್ ಇಕ್ಕೋಬೇಕು ಅಂದ್ರೆ ಜೋಬ್ ಕೂಡ ಕೊಟ್ಟವ್ರೆ. ಚೆನ್ನಾಗಿದೆ. ಇಲ್ಲಿ ನೋಡಿ ಎಂಬ್ರಾಯ್ಡಿಂಗ್, ಪ್ಯಾಂಟಲ್ಲೂ ಕೂಡ ಎಂಬ್ರಾಯ್ಡಿಂಗ್ ಕೊಟ್ಟಿದ್ದಾರೆ, ಎಂಬ್ರಾಯ್ಡಿಂಗ್ ಸಾರಿ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ. ಸಾರಿ ಎಂಬ್ರಾಯ್ಡಿಂಗ್ ಅಂತ ಹೇಳ್ತೀನಿ, ಮಿಡಲ್ ಎಂಬ್ರಾಯ್ಡಿಂಗ್ ಕೂಡ ಮಾಡಿದ್ದಾರೆ, ಹಾಗೆ ಸ್ಟೋನ್ ವರ್ಕ್ ಕೂಡ ಕೊಟ್ಟಿದ್ದಾರೆ ನೋಡಿ. ನಾವೇನು ಸ್ಲೀವಲ್ಲಿ ಮತ್ತು ಇದ್ರಲ್ಲಿ ನೋಡಿದ್ವಲ್ಲ ಡ್ರೆಸ್ಸಲ್ಲಿ ಅದೇ ಥರ ಕೊಟ್ಟಿರೋವಂಥದ್ದು, ಸೇಮ್ ಡಿಸೈನ್ನ ಕೊಟ್ಟಿದ್ದಾರೆ. ರೆಡ್ ಕಲರ್ ವೈಟ್ ಕಲರಲ್ಲಿ ಮಿಕ್ಸ್ ಮಾಡಿ ತುಂಬ ಚೆನ್ನಾಗಿದೆ. ಪ್ಯಾಂಟ್ ಕ್ವಾಲಿಟಿ ಅಂತೂ ಮಸ್ತಾಗಿದೆ, ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ದುಪ್ಪಟ್ಟ ಅಂತೂ ಹೇಳಂಗೆ ಇಲ್ಲ ಬಿಡಿ, ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಉದ್ದ ಇದೆ ನೋಡಿ, ಸಕ್ಕತ್ತಾಗಿದೆ ದುಪ್ಪಟ್ಟ ಅಂತೂ. ನೋಡಿ ಮಾಮೂಲಿ ನಾವು ಕೊಟ್ಟು ಹೊಲ್ಸೋದ್ರೂ ಕೂಡ ಅಷ್ಟು ಇದಾಗಿರಲ್ಲ, ಪೀಸ್ ತಗೊಂಡು ಹೊಲಿಸ್ತೀವಲ್ಲ ಅವಾಗಲೂ ಒಂದೊಂದು ಚೆನ್ನಾಗಿ ಬರಲ್ಲ. ಬಟ್ ಲೇಸ್ನ ಕೊಟ್ಟಿದ್ದಾರೆ, ಲೇಸು ಕೂಡ ಕೊಟ್ಟಿದ್ದಾರೆ ಅಷ್ಟೇ, ಸಿಲ್ವರ್ ಕಲರ್ ಲೇಸ್ ಕೂಡ ಕೊಟ್ಟಿದ್ದಾರೆ. ಬ್ರೌನ್ ಕಲರು ಬಂದಿರುವಂಥದ್ದು. ಇದು ಲೈಟ್ ಪಿಂಕ್ ಅನ್ಸುತ್ತೆ, ನನ್ನ ಇಷ್ಟ ಪಿಂಕು ಆಮೇಲೆ ಪರ್ಪಲ್ ಮಿಕ್ಸ್ ಇರುವಂಥದ್ದು. ಇದು ತುಂಬ ಚೆನ್ನಾಗಿದೆ. ಇದು ಬ್ರೌನ್ ಕಲರ್ ಇರುವಂಥದ್ದು. ಇದನ್ನ ಹಾಕೊಂಬಂದು ನಿಮಗೆ ಯಾವ ಥರ ಕಾಣಿಸುತ್ತೆ ಅಂತೇಳಿ ನಾನು ತೋರಿಸ್ತೀನಿ. ನೋಡ್ಬೋದು ಇವಾಗ ವೇರ್ ಕೂಡ ಮಾಡಿ ಬಂದಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದೇ ಹೇಳಿದ್ನಲ್ಲ ನಾನು, XXL ಆಗಿರೋದ್ರಿಂದ ಒಂದೊಂದು ಸ್ಟಿಚ್ನ ಇಡಿಸ್ಕೋಬೇಕು. ಸೊ ಸ್ವಲ್ಪ ಒಂದೊಂದು ಇಂಚು 1.5 ಇಂಚು ಸ್ಟಿಚ್ನ ಇಟ್ಕೊಂಡ್ರೆ ಪರ್ಫೆಕ್ಟ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಮುಂದೆ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಡಿಸೈನು ಆಗಿದೆ ನೋಡಿ. ಸ್ಟೋನ್ ಹಾಕಿರೋದೇ ಆಗಲಿ ಎಲ್ಲನೂ ಕೂಡ. ಅದೇ ರೀತಿ ಸ್ಲೀವ್ ನೋಡಿ, ಸ್ಲೀವ್ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿದೆ ಡ್ರೆಸ್ ಅಂತೂ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ. ಪ್ಯಾಂಟಲ್ಲೂ ಅಷ್ಟೇ ನೋಡ್ಬೋದು, ಫುಲ್ಲು ತೋರಿಸು. ಏನಾದರೂ ಇಟ್ಕೊಳ್ಳೋಕ್ಕೆ, ಫೋನ್ ಇಟ್ಕೊಳ್ಳೋಕ್ಕೆ ಜೋಬ್ ಕೂಡ ಕೊಟ್ಟರೆ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಬ್ಯಾಕ್ ಸೈಡ್ ನೋಡ್ಬೋದು ನೀವು ಯಾವ ಥರ ಕಾಣಿಸುತ್ತೆ ಅಂತ ನೋಡಿ, ತುಂಬ ಚೆನ್ನಾಗಿರುವಂಥದ್ದು. ದುಪ್ಪಟ್ಟ ನೋಡಿ ಎಷ್ಟು ಉದ್ದ ಇದೆ ಅಂತ, ದುಪ್ಪಟ್ಟನೂ ಅಷ್ಟೇ ಸಕ್ಕತ್ತಾಗಿದೆ. ಎಲ್ಲರೂ ಕೂಡ ತಗೋಬೇಕು ಈ ಡ್ರೆಸ್ನ, ಅಷ್ಟು ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ಇಷ್ಟ ಆಯಿತು. ಪ್ಲೀಸ್ ಪ್ಲೀಸ್ ತಗೊಳ್ಳಿ. 300 ರೂಪಾಯಿಗೆ ಇಂಥ ಕ್ವಾಲಿಟಿ ಸಿಗೋದು ಕಡಿಮೆನೆ. ಅದರಲ್ಲೂ ಮೀಶೋಲಿ ಯಾವಾಗ ಆಫರ್ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ನಾನು ಇಷ್ಟು ಕಡಿಮೆಗೆ ತೊಗೊಂಡಿರುವಂಥದ್ದು. ನಿಮಗೂ ಕೂಡ ಆಫರ್ ಇದ್ರೆ ತಗೊಳ್ಳಿ, ಮಿಸ್ ಮಾಡಬೇಡಿ ಈ ಡ್ರೆಸ್ನ ಅಂತಲೇ ಹೇಳ್ತೀನಿ. ಇದು ಫಸ್ಟು ಈ ಡ್ರೆಸ್ ನಂಗೆ ಪರ್ಸ್ನಲಿ ಇಷ್ಟ ಆಗಿತ್ತು, ಅದಕ್ಕೆ ಫಸ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಡ್ರೆಸ್ನ ತೋರಿಸ್ತೀನಿ. ಫಸ್ಟ್ ಒಂದ್ಸಲ ತೋರಿಸ್ಬಿಡ್ತೀನಿ, ನೋಡ್ಬೋದು. ಇದಂತೂ ಎಲ್ಲರೂ ಕೂಡ ಹಾಕೊಂಡು ತಗೊಂಡೇ ತಗೊಂಡೆ ಹೋಗ್ಬಿಡಿ. ನಾನು ಈಗ ತಗೊಂಡಿದ್ದೀನಿ ಅಷ್ಟೇ, ಬಟ್ ಕಡಿಮೆ ಸಿಕ್ತು ಅಂತ ತಗೊಂಡೆ. 350ಗೆ ಏನೋ ಸಿಕ್ಕಿದ್ದು, ಅದಕ್ಕೋಸ್ಕರ ಇರಲಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಒಂದು ಇರಲಿ ಅಂದ್ಬಿಟ್ಟು ತಗೊಂಡಿದ್ದೀನಿ. ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ ಹೇಳಿ ವೇರ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ಇದು ಅಷ್ಟೇ ನಮಗೆ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ, ಫುಲ್ಲು ಎಲ್ಲನೂ ಎಂಬ್ರಾಯ್ಡ್ರಿ ಮಾಡಿರೋದು, ಸಿಲ್ವರ್ ಕಲರು ಮತ್ತು ಒಂಥರ ಕನಕಾಂಬರ ಕಲರಲ್ಲಿ. ಸ್ಲೀವ್ಗೆಲ್ಲ ಏನೂ ಇಲ್ಲ, ಫುಲ್ ಬಾಡಿ ಇದು ಬುಟ್ಟ ಬುಟ್ಟ ಥರ ಕೊಟ್ಟವ್ರೆ, ಎಂಬ್ರಾಯ್ಡ್ರಿಲೇ ಬುಟ್ಟ ಬುಟ್ಟ ಥರ ಕೊಟ್ಟಿದ್ದಾರೆ. ಹಾಗೆಯೇ ಪ್ಯಾಂಟು ಸೇಮ್, ಏನು ಎಂಬ್ರಾಯ್ಡ್ರಿ ಏನೂ ಇಲ್ಲ. ಆದರೂ ಇದು ಬಟ್ಟೆ ಚೆನ್ನಾಗಿದೆ, ಬಟ್ಟೆ ಚೆನ್ನಾಗಿಲ್ಲ ಅಂತೇನಿಲ್ಲ. ಬಟ್ ನಾನು ಇದಕ್ಕಿಂತ ಇದನ್ನು ಜಾಸ್ತಿ ರಿಫರ್ ಮಾಡ್ತೀನಿ ತಗೊಳ್ಳಿ ಅಂತ ಹೇಳಿ. ವೇಲು ಸ್ವಲ್ಪ ಕಲರ್ ಚೇಂಜ್ ಇದೆ ನಮ್ಮ ಡ್ರೆಸ್ಗೂ ಮತ್ತು ಇದಕ್ಕೂ. ಇವಾಗ ಇದನ್ನು ಕೂಡ ವೇರ್ ಮಾಡಿ ನಿಮ್ಗೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ. ನೋಡ್ಬೋದು, ಈ ಡ್ರೆಸ್ಸು ಕೂಡ ವೇರ್ ಮಾಡಿದ್ದೀನಿ, ನಿಮಗೆ ಝೂಮಲ್ಲಿ ತೋರಿಸ್ತೀನಿ, ನೋಡ್ಬೋದು ಡಿಸೈನ್ ಯಾವ ಥರ ಬಂದಿದೆ ಅಂತ. ನೋಡಿ, ಫುಲ್ಲು ಎಂಬ್ರಾಯ್ಡ್ರಿ ಡಿಸೈನ್ ಬಂದಿರುವಂಥದ್ದು ಫುಲ್ಲು. ಹಾಗೆ ಬಾಡಿ ಫುಲ್ಲು ದುಪ್ಪಟ್ಟ. ಸ್ಲೀವಲ್ಲೆಲ್ಲ ಏನೂ ಇಲ್ಲ, ಸ್ಲೀವಲ್ಲಿ ಮಾಮೂಲಿ ಇನ್ನು ಎಲ್ಬೋ ಇಲ್ಲಿ ಮಾತ್ರ ಸ್ಲೀವ್ ಅಷ್ಟೇ, ಇದು ತೀರಾ ಉದ್ದನೂ ಇಲ್ಲ, ಏನೂ ಇಲ್ಲ, ಚೆನ್ನಾಗೈತೆ ಸ್ಲೀವ್. ಇದನ್ನು ಟ್ರಕ್ ಇಡ್ಸಿದ್ರೆ ಪರ್ಫೆಕ್ಟಾಗಿ ಕಾಣಿಸುತ್ತೆ ನಿಮಗೆ. ನಿಮ್ಮ ಬಾಡಿ ತಕ್ಕಂಗೆ ಟ್ರಕ್ ಇಡ್ಸ್ಕೋಬೇಕಾಗುತ್ತೆ. ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಚೆನ್ನಾಗಿ ಕಾಣಿಸ್ತಿದ್ದೇನೆ ಕಲರು. ನಾನು ಕಲರ್ ಚೆನ್ನಾಗಿಲ್ಲ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಕಾಣಿಸ್ತಾ ಇದೆ, ಏನಿಲ್ಲ, ಹಾಕೋಬೋದು, ವೇರ್ ಮಾಡ್ಬೋದು ಬಿಟ್ಟು ಚೆನ್ನಾಗಿದೆ. ಒಂದು 90% 80% ತೊಗೋಬೋದು, ಅದು 100% ತೊಗೊಳ್ಳಿ. ನೆಕ್ಸ್ಟ್ ಇನ್ನೊಂದು ಇದು 2 ಪೀಸ್ ಸೆಟ್ಟು, ಟಾಪು ಪ್ಯಾಂಟು. ಇದಂತೂ ತುಂಬ ತುಂಬ ಚೆನ್ನಾಗೈತೆ. ಇದು ಬಟ್ಟೆನೂ ಅಷ್ಟು ಎಷ್ಟು ಚೆನ್ನಾಗಿದೆ ಗೊತ್ತಾ, ಮೊದಲೇ ದೊಡ್ಡದು ಏನು ಅನ್ಕೋಬೇಡಿ, ಸ್ಟಿಚ್ ಇಟ್ಕೊಂಡ್ರೆ ಕರೆಕ್ಟಾಗುತ್ತೆ. ಇದನ್ನು ಕೂಡ ವೇರ್ ಮಾಡಿ ತೋರಿಸ್ತೀನಿ ನಿಮ್ಗೆ. ವೇರ್ ಮಾಡಿದ್ರೆ ಅದು ಪರ್ಫೆಕ್ಟಾಗಿ ಗೊತ್ತಾಗೋದು ಯಾವ ಥರ ಇದೆ ಅಂತೇಳಿ. ಇದು ಕಾಟನ್ನು ಅಲ್ಲ, ಫುಲ್ ಕಾಟನ್ ಏನಲ್ಲ, ಬಟ್ ಕಾಟನ್ ರೀತಿನೇ ಇರುವಂಥದ್ದು. ಈ ಮೂರು ಡ್ರೆಸ್ಸು ಅಷ್ಟೇ ಒಂಥರ ಅದು ಶೈನಿಂಗ್ ಬಟ್ಟೆ ಥರ ಇದೆ, ಇದು ಸ್ವಲ್ಪ ಕಾಟನ್ ಮಿಕ್ಸ್ ಥರ, ಇದು ಸೇಮ್ ಅಷ್ಟೇ. ಬಟ್ ಇದು ಅದು ಕ್ವಾಲಿಟಿ ಚೆನ್ನಾಗಿದೆ. ಇದು ಒಂದು ಅದೇ ಹೇಳಿದ್ನಲ್ಲ, 80 to 90% ಇದ್ದಿದ್ದು ಕೊಡ್ಬೋದು, 100% ಇವೆರಡು ಕೊಡ್ಬೋದು. ಇದನ್ನು ಕೂಡ ವೇರ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದೆ ಅಂತ. ಇದು ಕೊಟ್ಟು ಪ್ರೈಸ್ ಬಂದ್ಬಿಟ್ಟು ನಾನು 480 ಏನೋ ಕೊಟ್ಟೆ, 480ನ 86 ಸಮಥಿಂಗ್ ಇರುತ್ತೆ ಅಷ್ಟೇ, ಜಾಸ್ತಿ ಏನು ಡಿಫ್ರೆನ್ಸ್ 100 ರೂಪಾಯಿ 50 ರೂಪಾಯಿ ಇರಲ್ಲ, 10 ರೂಪಾಯಿ 5 ರೂಪಾಯಿ ಒಳಗಡೆ ಇರುತ್ತೆ ನಿಮಗೆ. ಇವಾಗ ಇದನ್ನು ಕೂಡ ವೇರ್ ಮಾಡಿ ತೋರಿಸ್ತೀನಿ ನಿಮಗೆ. ಮೂರನೇ ಔಟ್ಫಿಟ್ ಇದು ಮಾಡಿದ್ಯಾ, ಇದು ನೋಡ್ಬೋದು, ಮೂರನೇ ಔಟ್ಫಿಟ್ಟು ಚೆನ್ನಾಗಿದೆ. ಇದು ಕೂಡ ಅದೇ ಸ್ಟಿಚ್ ಹಾಕ್ಸಿದ್ರೆ ಮಾತ್ರ ಪರ್ಫೆಕ್ಟ್ ಆಗಿದೆ. ನೋಡಿ ಇಷ್ಟು ದೊಡ್ಡದೈತೆ ಅಷ್ಟೇನೆ, ಅಷ್ಟೇನಿಲ್ಲ, ಇಷ್ಟು ದೊಡ್ಡದೈತೆ. ನಾನು ಈ ಕಡೆ ಈ ಕಡೆ ಎಲ್ಲ ಟ್ರಕ್ ಇಡಿಸ್ಬಿಡ್ತೀನಿ, ಫುಲ್ ಟ್ರಕ್ ಇಡ್ಸ್ಬಿಟ್ಟು ಸ್ಲೀವ್ ಎಲ್ಲ ಟ್ರಕ್ ಇಡ್ಸ್ಬಿಟ್ರೆ ಪರ್ಫೆಕ್ಟಾಗಿ ಕಾಣಿಸುತ್ತೆ. ನೋಡಿ ಹಿಂಗೆ ಇಲ್ಲ ಕಟ್ಟೋದೇನಾದ್ರು ಇದ್ರೂ ಮಾಡ್ಕೋಬೋದು, ಬಟ್ ಟ್ರಕ್ ಇಡ್ಸಿದ್ರೆ ಬೆಟ್ರು, ಚೆನ್ನಾಗಿರುತ್ತೆ. ಹಾಗೆಯೇ ಇದು ನಾನು ಯಾವ್ದಾದ್ರು ವಿಡಿಯೋಗಳಲ್ಲಿ ನಾನು ತೋರಿಸ್ತೀನಿ ನಿಮಗೆ, ಹಾಕೊಂಡಿರ್ತೀನಲ್ಲ ಮಿನಿ ವ್ಲಾಗ್ಸ್ ಎಲ್ಲ, ಇಲ್ಲಾಂದರೆ ಲಾಂಗ್ ವಿಡಿಯೋ ಯಾವ್ದಾದ್ರು ಶೇರ್ ಮಾಡ್ಕೋತೀನಿ ಯಾವ ಥರ ಕಾಣಿಸುತ್ತೆ. ಮುಂದೆ ಬಾ, ಫ್ರಂಟ್ ನೋಡಿ ಯಾವ ಥರ ಇದೆ, ವಿ ಶೇಪು, ಅದೆರಡು ಒಂದು ಶೇಪು, ಇದು ವಿ ಶೇಪು. ಇವಾಗೆಲ್ಲ ಟ್ರೆಂಡ್ ಅಲ್ವಾ ಇದೇ ಥರನೇ. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇಲ್ಲೂ ಅಷ್ಟೇ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ, ರೆಡ್ ಕಲರ್ ಬ್ರೌನ್ ಕಲರು, ಹಾಗೆ ಮಿರರ್ ಚಿಕ್ಕ ಚಿಕ್ಕದು ಎಲ್ಲ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ. ಇದು ಒಂಥರ ಚೆನ್ನಾಗಿದೆ, ಇದೊಂಥರ ಡ್ರೆಸ್ಸು. ನಂಗಂತೂ ಪರ್ಸ್ನಲಿ ತುಂಬ ಇಷ್ಟ. ಪ್ಯಾಂಟ್ ಆವಾಗಲೇ ತೋರಿಸ್ತೀನಿ ನಾನು, ನೋಡಿ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ಪ್ಯಾಂಟಲ್ಲಿ ಒಂಚೂರು ಮುಂದೆ ಭಾಷೆ, ಚೂರು ಮುಂದೆ ಇಲ್ಲಿ ನೋಡಿ ಪ್ಯಾಂಟ್ ಯಾವ ಥರ ಇದೆ ಅಂತ, ಈ ಥರ ಸಕ್ಕತ್ತಾಗಿದೆ. ಇದು ಕೂಡ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ ಕೆಳಗಡೆ, ತುಂಬ ಚೆನ್ನಾಗಿದೆ ಡ್ರೆಸ್ಸು. ಅಂದರೆ ಸ್ಟಿಚ್ ಇಡ್ಸ್ಕೊಂಡು ಹಾಕೊಂಡಿರೋದು ಮಸ್ತಾಗಿರುತ್ತೆ. ಇದು ಮೂರನೇ ಔಟ್ಫಿಟ್ಟು. ಇವೆಲ್ಲನೂ ಕೂಡ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಡ್ರೆಸ್ ಕೂಡ ಹೆಂಗೆ ಇದೆ, 2 piece set, 3 piece set, 3 piece set ಸಕ್ಕತ್ತಾಗಿದೆ. ನಿಮ್ಗೆ ಯಾವ್ದಾದ್ರೂ ಕೂಡ ತಗೊಳ್ಳಿ, ತುಂಬಾ ಚೆನ್ನಾಗಿದೆ. ನಾನು ಹೇಳ್ದಂಗೆ ಇದು 100%, ಇದು 80 to 90%, ಇದು 100% ಇದು ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ ಮೂರು ಕೂಡ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ತಗೊಳ್ಳಿ. ಹಾಗೆ ನಿಮ್ ಬಜೆಟ್ ಫ್ರೆಂಡ್ಲಿ ಇದು 1000 ರುಪೀಸ್ಗೆ ಇಷ್ಟೆಲ್ಲ ತಗೊಂಡಿದ್ವಿ ಅಂದ್ರೆ ನಿಮಗೆ ಆಶ್ಚರ್ಯ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ. 1100, 1100 ಇಷ್ಟು ಒಳಗಡೆನೆ ಆಗುತ್ತೆ ಅಷ್ಟೇನೆ. ಸಖತ್ತಾಗಿದೆ. 3 ಪೀಸ್ ಸೆಟ್ಟು ನಾವು ಬೇರೆ ಕಡೆ ಎಲ್ಲ ಅಂಗಡಿಲಿ ಹೋಗಿ ತಗೋತೀವಿ ಅಂದರೆ ಇದಕ್ಕೇನೆ 800 ರೂಪಾಯಿ, 900 ರೂಪಾಯಿ. ಇದಕ್ಕೆ ಮಿನಿಮಮ್ 500 ರೂಪಾಯಿ, 500 ರೂಪಾಯಿ ಚಾರ್ಜ್ ಮಾಡ್ತಾರೆ ಇದಕ್ಕೆ. ಇವಾಗಂತೂ ಇದು ಪ್ರಿನ್ಸಸ್ ಕಟ್ ಥರ ನೋಡಿ, ಸಾರಿ ಅವಾಗಲೇ ತೋರಿಸ್ತಾ ಇಲ್ಲ, ಇದು ಪ್ರಿನ್ಸಸ್ ಕಟ್ ಥರ ಇದಿರೋದು. ಇದು ಮಿನಿಮಮ್ ಅಂದ್ರೆ 500 ರೂಪಾಯಿ ಚಾರ್ಜ್ ಮಾಡೇ ಮಾಡ್ತಾರೆ. ಇದಕ್ಕೊಂದು 400 ಟು 500, ಇದು 500. ಟೋಟಲ್ ನಿಮಗೆ 1500, 1600, 700 ರೂಪಾಯಿ ಆಗುತ್ತೆ. ಇಲ್ಲಿ ನಿಮಗೆ 1000 ರೂಪಾಯಿ ತೊಗೋಬೋದು ಆರಾಮಾಗಿ. 1000 ರೂಪಾಯಿಗೆ ಮೂರು ಡ್ರೆಸ್ನ ತೊಗೋಬೋದು. ತುಂಬ ಚೆನ್ನಾಗಿದೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಇದಾಗಿತ್ತು ಇವತ್ತಿನ ವ್ಲಾಗ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಇಷ್ಟ ಆಗಿದೆ, ಇನ್ನು ಯಾವ ಥರ ಪ್ರಾಡಕ್ಟ್ ತರಿಸಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದ್ರಿಂದ ನನಗೂ ಕೂಡ ತಿಳ್ಕೊಬೋದು ಯಾವ ಥರ ನಿಮಗೆ ಕೊಡ್ಬೋದು ಅಂತ ಹೇಳಿ, ನನಗೆ ವಿಡಿಯೋನ ಯಾವ ಥರ ಮಾಡ್ಬೋದು ಅಂತ ಹೇಳಿ ನನಗೂ ಕೂಡ ಐಡಿಯಾ ಬರುತ್ತೆ. ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ meesho haul ನಾನು ತುಂಬ ಹಾಕಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ವಿಡಿಯೋ ಲಿಂಕ್ಗಳು. ತಂದದ್ದು ಕಿಚನ್ ಐಟಮ್ಸು, ಹಾಗೆಯೇ ಇನ್ನೂ ಸ್ವಲ್ಪ ಟಾಪ್ಸ್ ಎಲ್ಲ ತರಿಸಿದೆ, ಅದು ಎಲ್ಲನೂ ಕೂಡ ಹಾಕಿದ್ದೀನಿ, ಚೆಕ್ ಮಾಡ್ಬೋದು ನೀವು. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you, thank you so much ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ.